ಗೃಹಲಕ್ಷ್ಮಿ ಇಪ್ಪತ್ತೈದನೇ ಕಂತು ಸಂಕ್ರಾಂತಿ ಹಬ್ಬಕ್ಕೆ ಜಮಾ ಆಗುತ್ತಾ? ಜನವರಿ ತಿಂಗಳ ಪೆನ್ಷನ್ ಹಣ ಬಿಡುಗಡೆ ಆರಂಭ. ಎಲ್ರಿಗೂ ನಮಸ್ಕಾರ, welcome back to scheme Varta Kannada news channel. Gruhalakshmi ಇಪ್ಪತ್ತೈದನೇ ಕಂತು ಸಂಕ್ರಾಂತಿ ಹಬ್ಬಕ್ಕೆ ಜಮಾ ಆಗುತ್ತಾ? ಜನವರಿ ತಿಂಗಳ ಪೆನ್ಷನ್ ಹಣ ಬಿಡುಗಡೆ ಆಲ್ರೆಡಿ ಆರಂಭ ಆಗಿದೆ. ಪೆನ್ಷನ್ ಹಣ ಜನವರಿ ತಿಂಗಳದ್ದು ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಆರು ತಾರೀಕಿಗೆ ಜಮಾ ಶುರು ಆಗಿದೆ. ಅಂದ್ರೆ ಪೆನ್ಷನ್ ಹಣ ಏನು ಎಂಟ್ನೂರು ರೂಪಾಯಿ ಬರ್ತಾ ಉಂಟು, ಅದು ಆಲ್ರೆಡಿ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ಜಿಲ್ಲಾವಾರು ಪ್ರಾರಂಭ ಆಗಿದೆ. ಎಲ್ಲರ ಖಾತೆಗಳಿಗೂ ಕೂಡ, ಯಾರೆಲ್ಲ ಫಲಾನುಭವಿಗಳಿದ್ದೀರಾ ಎಲ್ಲರ ಖಾತೆಗಳಿಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಯಾರಿಗೆಲ್ಲ ಜಮಾ ಆಗಿಲ್ಲ, ದಯವಿಟ್ಟು ನೀವು ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡಿ. ಜನವರಿ ಆರು ತಾರೀಕಿಂದಲೇ ಡಿಬಿಟಿ ಮೂಲಕ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಎಲ್ಲರ ಫಲಾನುಭವಿಗಳ ಖಾತೆಗಳಿಗೂ ಕೂಡ ಆರು ತಾರೀಕಿಗೆ ಜಮಾ ಆಗಿದೆ. ಇನ್ನು ಯಾರಿಗೆಲ್ಲ ಪೆನ್ಷನ್ ಹಣ ಇನ್ನೂ ಕೂಡ ಬಂದಿಲ್ಲ, ನೀವು ದಯವಿಟ್ಟು ನೀವು ನಿಮ್ಮ ಬ್ಯಾಂಕ್ ಖಾತ್ ಅಂದ್ರೆ ನಿಮ್ಮ ಯಾವ ಬ್ಯಾಂಕಲ್ಲಿ ನೀವು ಹಣ ಬರ್ತಾ ಉಂಟು ಆ ಬ್ಯಾಂಕಿಗೆ ಹೋಗಿ ನಿಮ್ಮ ಆಧಾರನ್ನ ಲಿಂಕ್ ಮಾಡ್ಕೊಳ್ಳಿ. ವರ್ಷಕ್ಕೆ ಒಮ್ಮೆ ನೀವು ತಂಬನ್ನ ಕೊಟ್ಟು ಅಲ್ಲಿ ಆಧಾರನ್ನ ಲಿಂಕ್ ಮಾಡ್ಬೇಕಾಗುತ್ತೆ. ಅಂದ್ರೆ ಒಂದು ವೇಳೆ ಯಾರಾದ್ರೂ ಫಲಾನುಭವಿಗಳು ಮರಣ ಹೊಂದಿದ್ರೆ ಅವರ ಅಕೌಂಟಿಗೆ ಹಣ ಬರ್ತಾ ಇರ್ತದೆ. ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ವರ್ಷಕ್ಕೊಮ್ಮೆ ನೀವು ಎಲ್ಲ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನ ನೀವು ಅಪ್ಡೇಟ್ಸ್ ಮಾಡ್ಬೇಕಾಗುತ್ತೆ. ಇನ್ನು ಗೃಹಲಕ್ಷ್ಮಿ ಇಪ್ಪತ್ತೈದನೇ ಕಂತು ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಜಮಾ ಆಗುತ್ತಾ ಅಂತ ಹೇಳಿ ಎಲ್ಲರಲ್ಲಿ ಕೂಡ ಒಂದು ಕ್ವಶನ್ ಮಾರ್ಕ್. ಯಾಕೆಂತ ಹೇಳಿದ್ರೆ ಡಿಜಿಟಲ್ ಪೇಪರ್ ಏನಿದೆ ನ್ಯೂಸ್ ಪೇಪರ್ಗಳಲ್ಲಿ ಈಗ ಆಲ್ರೆಡಿ ಬರ್ತಾ ಉಂಟು. ಎಲ್ಲಿ ನೋಡಿದ್ರು ಕೂಡ ಗೃಹಲಕ್ಷ್ಮಿ ಇಪ್ಪತ್ತೈದನೇ ಕಂತು ಸಂಕ್ರಾಂತಿ ಹಬ್ಬಕ್ಕೆ ಜಮಾ ಆಗುತ್ತೆ ಅಂತ ಹೇಳಿ ಕೂಡ ಎಲ್ಲಿ ನೋಡಿದ್ರು ಕೂಡ ನ್ಯೂಸ್ ಪೇಪರ್ ಅಲ್ಲಿ ಬರ್ತಾ ಉಂಟು. ಅಂದ್ರೆ ಗೃಹಲಕ್ಷ್ಮಿ ಇಪ್ಪತ್ತೈದನೇ ಕಂತು ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಆ ಜನವರಿ ಇಪ್ಪತ್ ಎರಡು ಸಾವಿರದ ಇಪ್ಪತ್ತಾರು ಹದ್ನಾಲ್ಕು ಮತ್ತೆ ಹದಿನೈದನೇ ತಾರೀಕಿಗೆ ಆಗುತ್ತೆ. ಆ ಟೈಮಲ್ಲಿ ಇಪ್ಪತ್ತೈದನೇ ಕಂತನ್ನ ಬಿಡುಗಡೆ ಮಾಡುತ್ತಾರಾ ಅಂತ ಹೇಳಿ ಕೂಡ ಎಲ್ಲರ ಕ್ವಶನ್ ಮಾರ್ಕ್. ಅಂದ್ರೆ ಎಲ್ಲಾ ಮಹಿಳೆಯರು ತನ್ನ ಹಬ್ಬದ ಟೈಮಲ್ಲಿ ಹಣ ಬಂದ್ರೆ ಅವರಿಗೆ ಏನಾದ್ರೂ ಉಪಯೋಗ ಆಗುತ್ತೆ ಅಂತ ಹೇಳಿ ಕೂಡ ವೇಟ್ ಮಾಡ್ತಾ ಇರ್ತಾರೆ. ಅದಲ್ಲದೆ ಹೆಚ್ಚು ಸರ್ಕಾರ ಕೂಡ ಹಾಗೆ ಹಬ್ಬದ ಎಲ್ಲಾ ಟೈಮ್ಗಳಲ್ಲಿ ಯಾವ ಹಬ್ಬ ಬರ್ತಾ ಉಂಟು ಆ ಟೈಮ್ಗಳಲ್ಲಿ ಎಲ್ಲ ಕೂಡ ಒಂದು ಕಂತನ್ನ ಬಿಡುಗಡೆ ಮಾಡ್ತಾ ಇತ್ತು. ಅದಕ್ಕಾಗಿ ಈಗ ಏನು ಫಲಾನುಭವಿಗಳಿದ್ದಾರೋ ಗೃಹಲಕ್ಷ್ಮಿ ಅವರು ಸಂಕ್ರಾಂತಿ ಹಬ್ಬಕ್ಕೆ ಕೂಡ ನಮಗೆ ಹಣ ಬರುತ್ತೆ ಅಂತ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ ಇನ್ನೂ ಕೂಡ ಬಂದಿಲ್ಲ. ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ತೇವೆ ಅಂತ ಹೇಳಿ ಯಾವುದೇ ಮಾಹಿತಿ ಇವತ್ತು ಕೂಡ ಇವತ್ತಿನವರೆಗೆ ಯಾವುದೇ ಅಪ್ಡೇಟ್ಸ್ ಇಲ್ಲ. ಒಂದು ವೇಳೆ ಅಪ್ಡೇಟ್ಸ್ ಇದ್ರೆ ನಾನು ತಕ್ಷಣ ನಾನು ಈ ಚಾನೆಲ್ ಮೂಲಕ ತಿಳಿಸ್ತೇನೆ. ಮತ್ತೆ ಯಾವಾಗ್ಲೂ ಹೇಳುವ ಹಾಗೆ ಯಾರೆಲ್ಲ ನನ್ನ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೆಚ್ಚಿನವರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ನಿಮ್ಗೆ ಯಾವುದೇ ನೋಟಿಫಿಕೇಶನ್ ಬರುವುದಿಲ್ಲ. ಏನು ನಿಮಗೆ ನಿರಂತರವಾಗಿ ಅಪ್ಡೇಟ್ಸ್ ಬರ್ತಾ ಉಂಟು ಅದನ್ನ ಈ ಚಾನೆಲ್ ಅಲ್ಲಿ ನಾನು ನಿಮಗೆ ಹಾಕ್ತಾ ಇರ್ತೇನೆ. ಆವಾಗ ನಿಮಗೆ ಅದು ಬರುವಾಗ ಲೇಟ್ ಆಗುವಂತಹ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ರು ಕೂಡ ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಲೈಕ್ ಕೊಡುವ ಮೂಲಕ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಗೆ ಒದಗಿ ಒದಗಿಸ್ಲಿಕ್ಕಾಗಿ ನೀವು ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಗೃಹಲಕ್ಷ್ಮಿ ಇಪ್ಪತ್ತೈದನೇ ಕಂತು ಜನವರಿ ಹದಿನಾಲ್ಕು ಮತ್ತೆ ಹದಿನೈದಕ್ಕೆ ಬರುವಂತಹ ಸಂಕ್ರಾಂತಿ ಹಬ್ಬಕ್ಕೆ ಹಾಕುವಂತಹ chances almost seventy five percent ಇದೆ. ಇನ್ನು ಅದು ಡಿಜಿಟಲ್ ನ್ಯೂಸ್ ಪೇಪರ್ ಅಲ್ಲಿ ಮಾತ್ರ ಬರ್ತಾ ಇರುವಂತದ್ದು. ಅದರ ಬಗ್ಗೆ ಯಾವುದೇ ರೀತಿ ಸಚಿವೆಯಾದಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೇ ಮಾಹಿತಿ ಕೊಡ್ಲಿಲ್ಲ. ಅದೇ ರೀತಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಕೂಡ ಯಾವುದೇ ಮಾಹಿತಿ ಇದಿ ಇದುವರೆಗೆ ಅಧಿಕೃತವಾಗಿ ಎಲ್ಲಿ ಕೂಡ ಮಾಹಿತಿ ಇಲ್ಲ. ಜನವರಿ ತಿಂಗಳ ಪೆನ್ಷನ್ ಹಣ ಮಾತ್ರ ಬಂದಿರುವಂತದ್ದು, ಅದು ಕೂಡ ಜನವರಿ ಆರು ತಾರೀಕಿಗೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ನಿಮ್ಗೆ ಏನು ಗವರ್ಮೆಂಟ್ ಸ್ಕೀಮ್ ಇಂದ ಬರುವಂತಹ ಹಣ ಅದು ಯಾವುದು ಕೂಡ ಬರುವಂತದ್ದು ಡಿ ಬಿ ಟಿ ಮೂಲಕ. ಸೊ ಅದಕ್ಕಾಗಿ ನಿಮಗೆ ಎಲ್ರಿಗೂ ಕೂಡ ಅದು ಬರುವ ಅಂದ್ರೆ ಡಿ ಬಿ ಟಿ ಮೂಲಕ ಪುಷ್ ಮಾಡಿದ ನಂತರ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಅದು ತಲುಪುತ್ತೆ. ಇದುವರೆಗೆ ಸಪೋರ್ಟ್ ಮಾಡಿದವರಿಗೆ thank you so much. ಇನ್ನು ಕೂಡ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಈ ವಿಡಿಯೋ ನೋಡಿದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching.